ಆತ ಚಾ ಕುಡ್ದದ್ದು ಈಗ ಹೇಳಿ ಏನಾತು? ಹ್ಞೂ, ಹೇಳ್ತಾನೆ ಹೇಳ್ತಾನೆ. ಅಂದಂಗೆ ಚಾ ಪುಡಿ ಎಲ್ಲಿದೆ? ಭಾಳ ಚಲೋ ಐತೆ ನೋಡು. ಒಂದು ಅರ್ಧ ಕೆಜಿ ಚಾ ಪುಡಿ ಒಂದು ಕೊಡೋಣ. ಕೇಳು ಕೇಳು, ಇನ್ನು ಏನೇನು ಕೇಳ್ತಿ ಎಲ್ಲ ಕೇಳು. ಕೊಡೋರು ಬೇಕಲ್ಲ, ನಿನ್ನ ಕಡೆಯಿಂದ ವಿಷಯ ಎಲ್ಲ ತಿಳ್ಕೊಂಡು ಆಮೇಲೆ ನಿನಗೆ ಕೊಡ್ತಾನಂತೆ. ಚುಪ್ಪು ಹಿಡ್ಕೊಂಡು ಹೋಗುವಂತಂತ. ಅದೇನೋ ಅಂತಾರೆ ನೋಡು, ಅಜ್ಜಿಗೆ ಅರಿವೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಇನ್ನು ಯಾವಂದ ಚಿಂತೆ ಅನ್ನಂಗೆ ಈಕಿಗೆ ಚಾ ಪುಡಿ ಬೇಕಂತ. ಚಾ ಪುಡಿ ಕೊಡ್ತಾನ ತಡಿ, ಬೇಷ ಹಿಡ್ಕವಲ್ಲಕ್ಕ. ಥೂ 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 ಥೂ, ಹೇಮಿ, ಅದು ಹೆಂಗಲ್ಲ ಚಾ ಕುಡಿಯೋದು? ಎಮ್ಮೆ ಗೊಡ್ಡ ಮೊಸರು ಕುಡ್ದಂಗೆ ಆತ್ ನೋಡು, ಸೊರ್ರ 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 ಅಂತಂದು. ಚಾ ಭಾರಿ ಮಸ್ತ್ ಆಗೈತೆ ಬಿಡ, ಅದಕ್ಕೆ ಹಂಗೆ ಕುಡ್ದೆ. ಉಸುಲ್ ಬಿಡಕ ಮನಸ್ಸಾಗೋಲ್ ನೋಡಿ, ಹಂಗೆ ಸೊರ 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 ಎಳಕಂದು ಕಲೆನ ಮಾಡಿದೆ. ಅಂದಂಗ ಚಾ ಪುಡಿ ಮತ್ತು ಇನ್ನೊಂದೇನ? ಹಾಂ, ಉಪಾಸಿಗೆ ಇವು ಬೇಕಾಕತೆ, 1 ಕೆಜಿ ಸಾಬು ಅಕ್ಕಿನ ಬರಸ್ಬಿಡು. ಅಲ್ಲ ಹೇಮಿ, ಏನಾರ ವಿಚಾರ ಇದ್ರೆ ಹೇಳ್ತಿದ್ನಿ ಇಷ್ಟೊತ್ತಿಗೆನ, ಏನು ಇದ್ದಂಗೆ ಕಾಣಂಗಿಲ್ಲ. ಅದಕ್ಕಾಗಿ ನಾ ಸುಮ್ಮನೆ ಒಂದು ತಿಂಗಳದ ರೇಷನ್ ಉದ್ರಿ ಒಯ್ದ್ರಾತ ಅಂತ ಹೇಳಿ ಇಷ್ಟು ನಾಟಕ ಮಾಡ್ಕೊಂಬಂದೇನ? ಉದ್ರಿ ಬೇಕಿದ್ರೆ ನನ್ನ ಗಂಡಂಗೆ ಕೇಳ್ಬೇಕವ ನೀನು. ವ್ಯಾಪಾರ ಮಾಡೋರು ಅವ್ರು, ನಾನೇನಲ್ಲ. ನೀನು ಇಲ್ಲಿ ಬಂದು ಕೇಳಿದ್ರೆ ಹಂಗೆ ಐತೆ? ವಿಚಾರ ಇಲ್ದಂಗೆ ಬಂದಿರ್ತಾನೆ ನಾನು ನಿಮ್ಮ ಮನೆ ತನಕ. ಅದೇನಂದ್ರ ನಿನ್ನ ಮಗ ಆಕೆ ಹುಡುಗಿ ಅದಾಳಲ್ಲ, ಆಕೆ ನೀನು ಸಸಿ ಮಾಡ್ಕೊಳಕ್ ಹೋಗಿಯಲ್ಲ ಈಗ ಭಾಗ್ಯನ ಮಗಳನ್ನ, ಆಕಿ ಅವನು ಹೊಲ್ದ ನಿಂತ್ಕೊಂಡು ಮಾತಾಡಕತ್ತಿದ್ರು. ಮಾತಾಡ್ಲಿ ಬಿಡಲ್ಲ, ಏನು ತಪ್ಪಾತು? ಅವ್ರಿಗೆ ಹೆಂಗ ಮದ್ವಿನ ಗೊತ್ತು ಮಾಡೇವಿ, ಹೊಲ್ದಾಗರ ನಿಂತು ಮಾತಾಡ್ಲಿ, ಮನ್ಯಾಗಾರ ನಿಂತು ಮಾತಾಡ್ಲಿ, ನಿನಗೇನು ಉರ್ಕೊಂಡದ್ದು ವಿಚಾರ ಅದಲ್ಲ. ನಾ ಹೇಳ್ದನ ಒಂಚೂರು ಲಕ್ಷ ಕೊಟ್ಟು ಕೇಳು. ಅದೇನಂದ್ರ ಅದು ಬಂಗಾರ.
ಓಹೋ, ಬಂಗಾರ ಸುದ್ದಿ ಹೇಳಕ್ಕೆ ಬಂದಳೆ ಈ ತಾಯಿ. ನನ್ನ ಮಗಗೂ ಪುರ್ಸತ್ತಿಲ್ಲ, ಅದೇನೇನು ಮಾತಾಡಿದ್ನ ಏನೋ ಹೊಲದಾಗ. ತಾವು ತಾವು ಏನು ಮಾತಾಡ್ಬೇಕು ಅದನ್ನ ಮಾತಾಡ್ಕೋಬೇಕು. ಇಂಥ ದೊಡ್ಡ ದೊಡ್ಡ ವಿಚಾರ ಎದಕ್ಕೆ ಮಾತಾಡೋಕೆ ಹೋಗ್ಬೇಕು? ಮೊದ್ಲು ನನ್ನ ಮಗ್ ಹೇಳ್ತಾನೆ, ಅದಕ್ಕೂ ಮುಂಚೆ ಈ ತಾಯಿಗೆ ಒಂದು ಏನಾರ ಹೇಳಿ ಕಳಿಸ್ತಾನೆ. ಏನವ ತಾಯಿ, ಆರಾಮದಿರ? ನಿಮ್ಮ ಮನೆಯವರು ಯಾಕ ಬಂದ ಇಲ್ಲ ನೋಡು. ಸಿದ್ಧ ಬಂದ ಬರ್ತದೆ ಯಾವಾಗಾರ. ಯಾಕ ನಮ್ಮ ಅಂಗಡಿ ಕಡೆಗೆ ಅದಿಲ್ಲ ಏನು ಉದ್ರಿ ಪದ್ರಿ ಕೊಡೋದಿಲ್ಲ ನಾವು ಅಂತೇಳಿ ಬರೋದು ಬಿಟ್ಟಿರಿ?
ಹ್ಞೂ ರೀ ಅಣ್ಣಾರ, ಆರಾಮದ ನೋಡ್ರಿ. ಈಗ ಅಲ್ಲೇ ಮನೆ ಅಂತಕನ ಒಂದು ಅಂಗಡಿ ಆಗ್ಬಿಟ್ಟತ್ರೆ, ಹಂಗಾಗಿ ಅಲ್ಲೇ ತಗೊಂಡಿರ್ತೇವಿ. ಅಷ್ಟಕ್ಕೆ ಅವರು ತಿಂಗಳ ಗಂಟ್ಲೆ ಉದ್ರಿ ತಡಿತಾರ್ರಿ. ನೀವು ನೋಡಿದ್ರೆ ರೋಕಡಿನ ಒಯ್ರಿ ಅಂತೀರಲ್ಲ, ಹಾಗಾಗಿ ಒಂದ್ ಸ್ವಲ್ಪ ಕಮ್ಮಿ ಆಗೈತ್ರಿ ನಿಮ್ಮ ಅಂಗಡಿ ಕಡೆ ಬರೋದು. ಅದಕ್ಕೆ ಈಗ ಒಯ್ದ್ರಾತ್ ರೇಷನ್ ಅಂತ ಹೇಳಿ ಬಂದ ನೋಡ್ರಿ. ಈಕಿಗೆ ಮುದ್ಕೋಕನ್ ಕಡೆಗೆ ಲಿಸ್ಟ್ ಕೊಟ್ಟಾನ, ಏನೇನು ಬೇಕು ಏನೇನಿಲ್ಲ ಅನ್ನೋದು. ಒಂಚೂರು ತೂಗಿ ಕೊಟ್ಬಿಡ್ರಿ ಅಣ್ಣಾರ. ಮಾಲೆಲ್ಲ ಫ್ರೆಶ್ ಅದಾವಿಲ್ರಿ? ಮತ್ತು ಹಳೆವು ಪಳೆವು ಉಳಿದು ಬಳದದ್ದು ಎಲ್ಲ ತೂಗಿ ಕೊಡಬೇಡ್ರಿ ನೀವು.
ಏ ಏನವ, ಏನಂತ ಮಾತಾಡ್ತಿದ್ದಿ? ನಮ್ಮ ಅಂಗಡಿಯಾಗ ಒಂದು ಕಾಳು ಒಂದು ಬ್ಯಾಳೆ ಹುಳ ಹತ್ತಂಗಿಲ್ಲ. ಇವಾಗ ತರ್ಸಿದ ಮಾಲ್ ಇನ್ನೊಂದು ವಾರ ಅನ್ನತ್ತಿಗೆ ಖಾಲಿ ಆಗ್ಬಿಡ್ತೈತೆ ನೋಡು. ಒಟ್ಟ ನಿಲ್ಲಂಗಿಲ್ಲ ನಮ್ಮ ಕಡೆ ಮಾಲ್ ಸ್ಟಾಕ್ ಅನ್ನಂಗೆ. ಏನಿದ್ರೂ ಫ್ರೆಶ್ ಇರ್ತೈತೆ ನಮ್ಮ ಕಡೆ ಮಾಲ್. ಸರಿ ತಗ, ಏನೇನು ಚೀಟಿ ಅಂತಂದು ಕೊಡು, ನಾ ಎಲ್ಲ ತೂಕ ಕೊಡ್ತಾನಂತ.
ಅಂದಂಗೆ ಉದ್ರಿ ತಿಂಗ್ಳ ಗಂಟ್ಲೆ ನಿಲ್ಲಕ್ಕಾಗಲ್ಲವ, ಒಂದು 15 ದಿವಸ ಆದ್ರೆ ಸೈ. ಹಬ್ಬಕ್ಕೆ ರೇಷನ್ ಒಯ್ರಿ ಬೇಕಾರೆ ಹಬ್ಬ ಆದ್ಮೇಲೆ ತಂದು ಕೊಡುವಂತ್ರಿ ಅಂತ ರೊಕ್ಕನ.
ಹೌದ್ರಾ, ಸರಿ ತಗರಿ. ಏನಾ ಮುದ್ಕೋಕ ಮತ್ತೆ ಹೆಂಗೆ ಮಾಡಲಿ? ಅಯ್ಯ ನೀವೊಂದು ಸುಮ್ ಕುಂದ್ರು, ನಾ ಎಲ್ಲ ಹೇಳ್ತಾನೆ ನನ್ನ ಗಂಡಗ. ರೀ ಅವ್ರೇನು ಓಣನ್ ಮಂದಿ ಎಲ್ಲಾರ ಹೊಕ್ಕಾರೇನು? ಒಂದು ತಿಂಗಳ ಬದ್ಲಿ 2 ತಿಂಗಳ ಉದ್ರಿ ಒಯ್ವಲ್ರಕ್ಕ, ಇವತ್ತೆಲ್ಲ ನಾಳೆ ರೊಕ್ಕ ಕೊಟ್ಟ ಕೊಡ್ತಾರ. ಸಾಮಾನು ಅಂತ ಒಂದು ತೂಕ ಕೊಡ್ರಿ ನೀವು. ನಾನು ಒಟ್ಟಕ್ಕೆ ಜೊತೆ ಮಾತಾಡೋದೈತಿ, ಮಾತಾಡಿ ಬರ್ತಾನೆ.
ಆತ ಆತು, ಮಾತಾಡೋಕಿಗೆ ಯಾರು ಬೇಡ ಅಂತಾರ. ಮುಂಜಾನೆ ವಡಿ ಮಾಡಿದ್ದೆಲ್ಲ ಕಾಳಿನ ವಡಿ ಮಸ್ತಾಗಿದ್ದು ನೋಡು. ಹೋಗಿ ಅಕ್ಕರ್ಗೆ ಒಂದು ಎರಡು ಮಾಡ್ಕೊಂಬಂದು ಕೊಡು, ತಿಂದು ಪಾಪ ಚಾನಾರ ಕುಡಿತಾರ, ಅಪರೂಪಕ್ಕೆ ಬಂದಾರ.
ಹೌದಾ, ಎದುರುಡಿ ಮಾಡಿದ್ದೆ? ಯವ್ವ ಯವ್ವ, ಏನದಳಕಿ ತಿಂಡಿ ಬಿಡಿಕಿ, ಬರೀ ತಿನ್ನೋದ್ರಾಗ ಇರ್ತಾಳೆ ನೋಡು. ಏನಿಲ್ಲ ಬಿಡ, ಉದ್ದಿನ ಉಡಿ ಮಾಡಿದ್ನೆ ಒಂದು ದಿವಸ, ಒಂದು 2 ಉಡಿ ಆಗೋಟು ಹಿಟ್ಟು ಉಳ್ದೈತಿ, ಅದಕ್ಕೆ ಇವ್ರು ಮಾಡ್ಕೊಂಬ ಅನ್ನಕತ್ತಾರ. ನಡೀತೈತೆ ತಗ, ಒಂದ ಆಗವಲ್ದಕ್ಕ ತಗೊಂಬೋಗ. ನನಗೆ ಉದ್ದಿನ ಉಡಿ ಅಂದ್ರೆ ಭಾಳ ಇಷ್ಟ, ಮಾಡ್ಕೊಂಬರ್ತಾನೆ ತಡಿಯವ. ನಿನಗೆ ಯಾವ್ದು ಇಷ್ಟ ಇಲ್ಲ ಹೇಳು, ಎಲ್ಲದ ಇಷ್ಟನ ನಿನಗೆ, ಮಾಡ್ಲಾರ್ದು ಒಂದೇ ಇಲ್ಲ ನೋಡು. ನೀವೇನ್ರಿ ಅಣ್ಣಾರ, ನಿಮ್ಮ ಹೆಂಡತಿ ಒಳಗೆ ಹೋಗೋದ್ರಾಗ ಹಂಗೆ ಮುಂದೆ ಮುಂದೆ ಮೈ ಮೇಲೆ ಬರ್ತಿರಲ್ಲ, ಸ್ವಲ್ಪ ದೂರ್ಕ ನಿಂತು ಮಾತಾಡ್ರಿ, ಕೇಳಿಸ್ತತ್ ನನ್ನ ಕಿವಿ.
ಯವ್ವ ತಾಯಿ, ತಪ್ಪು ತಿಳ್ಕೊಬೇಡವ ನನ್ನ, ನಾನು ನಿನ್ನ ಸ್ವಂತ ಅಣ್ಣನ ಥರ ಅಂತ ತಿಳ್ಕ. ನಾನೇನು ಬೇರೆ ಏನೋ ತಲೆ ಕೆಟ್ಟ ವಿಚಾರ ಇಟ್ಕೊಂಡ್ ಬಂದಿಲ್ಲ ನಿನ್ನಂತೆಲ್ಲಿ ಮಾತಾಡಕ್ಕೆ. ಆದ್ರೆ ಏನಪ್ಪ ಅಂದ್ರೆ, ನೀ ನನ್ನ ಹೆಂಡತಿ ಅಂತೆಗ ಏನು ಗುಟ್ಟಿನ ವಿಚಾರ ಹೇಳಕ್ಕಂತ ಬಂದಿಯಲ್ಲ, ನೀ ಎಷ್ಟೋ ಗುಟ್ಟಿಂದ ಹೇಳು, ಆದ್ರೆ ನನ್ನ ಮುದುಕಿ ಮಾತ್ರ ನಿನಗೆ 5 ಪೈಸೆ ಕೊಡಂಗಿಲ್ಲ. ನಾ ಹೇಳ್ತೇನೆ, ಮೊದಲು ನೆನಪಿನಾಗ ಇಟ್ಕ ಏನು ವಿಚಾರ ನಾ ಹೇಳತ್ತೇನೆ ಅನ್ನೋದೇನು. ಆಕೆ ಮುಂದೆ ಏನೊಂದು ಉಸುಲು ಹೊಡಿಬೇಡ. ನೀ ಎದಕ್ಕೆ ಬಂದಿದ್ದೀ ಏನು ಅಂತ ನನಗೆ ಅರ್ಥ ಆಗೈತಿ, ಆದರೆ ಈ ವಿಷಯ ನಿನ್ನ ಕಿವಿಗೆ ಹೆಂಗೆ ಬಿತ್ತು ಅಂತ ನನಗೆ ಗೊತ್ತಿಲ್ಲ. ಆತಿಲ್ಲ, ನಿನಗೇನು ಬೇಕು ಬೇಡ, ಹಾಂ ಎಲ್ಲ ಸಾಮಾನ ಸಟ್ಟು ರೊಕ್ಕ ಹಾಂ ಎಲ್ಲ ಕೊಡ್ತೇನೆ ನಾನು. ಆದ್ರೆ ನನ್ನ ಹೆಂಡತಿ ಮುಂದೆ ಮಾತ್ರ ಈ ವಿಚಾರ ಬಾಯಿ ಒಡೆಯಂಗಿಲ್ಲ, ಉಸುಲು ಒಡೆಯಂಗಿಲ್ಲ.
ಅಲ್ಲೇಲೇ ಲಡ್ಡು ಬಂದು ಬಾಯಿಗೆ ಬಿತ್ತು. ಬೆಳಗ್ಗೆ ಯಾರ್ದ ನರಿ ಮಕ ನೋಡೇನಿ ಅನ್ಕಂಡೆ, ಒಂದಲ್ಲ ಎರಡೆರಡು ನರಿ ಮಕ ನೋಡಿರ್ಬೇಕು ನಾನು. ಅಣ್ಣಾರು ಕೊಡ್ತಾರ ಅಂದ್ರೆ ಬರೋಬ್ಬರಿ ರೊಕ್ಕನ ಕೊಡ್ತಾರ. ಆಕೆ ಕಡೆಗೆ 5,000 ಕೇಳಿದ್ನೆ, ಬೇಡ ಇವ್ರ ಕಡೆಗೆ 10,000 ಕೇಳೋಣ, 10 ಕೊಟ್ರೆ ಇವ್ರು ಹೇಳೋಣ, ಇವ್ರು ಕೊಟ್ಟಲ್ಲ 5,000 ರೂಪಾಯಿ ಆಕೈತ ಗಡ್ಡಿ ಇಲ್ಲ. ಮತ್ತೇನೈತಿ, ನಂದು ಸಂತಿ ಸಾಮಾನನ್ನು ಬರ್ತೈತಿ, ಕೈ ಖರ್ಚು ರೊಕ್ಕನ ಹಾಕವು, ಅವ್ರ ಸುದ್ದಿ ಅವ್ರಿಗೆ ಮುಟ್ಟಿಸ್ತೇನೆ ಅಷ್ಟೇ. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಕೆಲಸ ಮಾಡಾಕತ್ತೇನೆ.
ತಗತೈ, ಇದ್ರಾಗ ಬರೋಬ್ಬರಿ 10,000 ರೂಪಾಯಿ ಅದಾವು. ಇವನ್ ತಗಂದು ಮನೆಗೆ ಹೋಗ್ಬಿಡ. ಏನಾರ ಕಿರಾಣಿ ಬೇಕಂದಿಲ್ಲ, ಅಲ್ಲಿ ನನ್ನ ಮಗನಿಗೆ ಫೋನ್ ಮಾಡಿ ಹೇಳಿರ್ತೇನೆ ನಾನು, ಹಿಂಗೆ ಬರ್ತಾರೆ ತಾಯಿಯರು ಅವ್ರಿಗೆ ಕಟ್ಕೊಡಪ್ಪ ಅಂತಂದು ಕಟ್ಟಿಸ್ಕೊಂಡು ಮನೆಗೆ ಹೋಗ್ಬಿಡ. ನನ್ನ ಮನೆ ಮಗನ ಮದುವೆ ಆಗೋ ತನಕ ನೀನು ಒಟ್ಟ ನನ್ನ ಹೆಂಡತಿ ಕಣ್ಣಿಗೆ ಬೀಳಬಾರ್ದು ನೋಡು. ಅರ್ಥ ಆತಿಲ್ವ ನಾ ಹೇಳಿದ್ದೆ?
ಅಯ್ಯೋ ಎಂಥ ಹುಚ್ಚದ ನಾನು, ಅವರ ಬಾಯಿ ಬಿಟ್ಟು 10,000 ಅನ್ನಕತ್ತಾರ. 10ಕ್ಕೆ ಯಾಕೆ ಹ್ಞೂ ಅನ್ಬೇಕು? ಹೋಗಿಂಗೆ ಇನ್ನೊಂದು ಕಲ್ಲು ಒಗಿತೇನೆ, ಬಂದ್ರೆ ಬರಲಿ, ನಂದೇನು ಹೋಗ್ಬೇಕಾಗೈತಿ ಕೈಲಿಂದ. 20,000 ಅಂತಾನೆ. ರೊಕ್ಕ ಏನು ಬ್ಯಾಡತ್ರಿ ಅಣ್ಣಾರ, ನಾನೇನು ರೊಕ್ಕದ ಸಲುವಾಗಿ ಬಂದದ್ದಿಲ್ಲ. ಇನ್ನೇನು ಮನ್ಯಾಗ ಪಾಪ ಮುದುಕ ಹೊಕ್ಕಗ ಮೋಸ ಆಗಾಕತ್ತೈತಲ್ಲ ಅಂತ ಹೇಳೋಣ ಅಂತ ಬಂದೆ. ಮತ್ತು ನೀವ ಮನೆನಾರ ಇರ್ಲಿ ಬಿಡು ಅಂಥೇಳಿ ಸುಮ್ಮನದಿರಿ ಅಂದ್ರೆ ನಾವರ ಯಾಕ್ರಿ ಜಗಳ ಹಚ್ಚಕ್ಕೆ ಹೋಗೋಣ? ಇರ್ಲಿ ತಗೊಳ್ರಿ, ಪಾಪ ನಿಮ್ಮ ಮನಸ್ಸಿಗೆ ಬೇಜಾರಾಕತಿ, ಕೊಡ್ರಿ ರೊಕ್ಕನ. ಇವಿಷ್ಟೆಲ್ಲ ಎಲ್ಲಿ ಸಾಲ್ತಾವ್ರಿ, ನಂದು ಕೈ ಸಾಲ ಅದು ಇದು ಭಾಳ ಐತಿ. ಒಂದು 20,000 ರೂಪಾಯಿ ಆಗಿದ್ರೆ ಅನುಕೂಲ ಆಕತ್ತು. ಇರ್ಲಿ ಕೊಡ್ರಿ, ಮತ್ತೆ ಯಾವಾಗಾರ ಇಸ್ಕೊಂತಾನಂತ.
ಸರಿ ತಗೋರಿ ಅಣ್ಣ, ಬರ್ತೇನೆ ನಾನು. ಹಂಗ ನಿಮ್ಮ ಮಗನಿಗೆ ಒಟ್ಟು ಫೋನ್ ಮಾಡಿ ಹೇಳ್ಬಿಡ್ರಿ ಕಿರಾಣಿ ಕಟ್ಕೊಡಕ್ಕೆ.
ಸರಿ ತಗೊಳವ, ನೀ ಹೋಗಿರು, ಹೇಳ್ತೇನಂತ ನಾನು. ಅಬ್ಬ, ಬೆಟ್ಟದಂಗೆ ಬಂದದ ಕಷ್ಟ ನೀರ್ನಂಗೆ ಹರಿದು ಹೋತಲ್ಲ, ರೊಕ್ಕ ಹೋದ್ರ ಹೋಗ್ಲಿ, ಚಿಂತಿಲ್ದಂಗೆ ಆತಲ್ಲ ಸಾಕಷ್ಟ. ಮುದ್ಕಿ, ಲೇ ಮುದ್ಕಿ, ಇನ್ನು ಏನು ಮಾಡಾತಿ ಅಡುಗೆ ಮನ್ಯಾಗ?
ಹಾಂ, ತಕದಿಮಿತ ತಕದಿಮಿತ ಅಂತಂದು ಭರತನಾಟ್ಯ ಮಾಡಕತ್ತಿದ್ದೆ. ನನಗೆ ಒಳಗೆ ಹೋದ್ಮೇಲೆ ಲಕ್ಷ ಆತು. ಮನೆ ತುಂಬ ಹುಡುಕ್ಯಾಡ್ತಾನೆ, ಒಡಿ ಹಿಟ್ಟ ಸಿಗುವಲ್ದು. ಅದು ಒಡಿ ನಿನ್ನ ಮಾಡಿದ್ದು, ನೀವು ನೋಡಿದ್ರೆ ಹೋಗು ಒಡಿ ಹಿಟ್ಟೈತಿ ಒಡಿ ಮಾಡ್ಕೊಂಬ ಅಂತ ಕಳ್ಸಿದ್ರ ನನ್ನ.
ಹೌದನ? ಹೋಲ್ ಬಿಡ, ಇಲ್ಲದ್ರಿಲ್ಲ, ಅದಕ್ಕೆ ಯಾಕೆ ಅಷ್ಟು ಬೇಜಾರು ಮಾಡ್ಕೊಂತಿದಿ? ಏನು ನಾವೇನು ಒಡೆ ಕೊಟ್ಟ ತೀರ್ತೇವೆ ಅಂತ ಹೇಳಿವೇನು ಅವ್ರಿಗೆ? ಇಲ್ಲದ್ರಿಲ್ಲ.
ಹೌದು, ಅಂದಂಗ ಆಕಿ ಹೇಮಿದ್ಲಲ್ಲ, ಹೋದ್ಲನ?
ಹ್ಞೂ, ಆಕೆ ಮಗ ಬಂದದ್ ಕರ್ಯಾಕ ಹಂಗಾಗಿ ಹೋದ್ಲ ಯಮ್ಮ. ನೀನು ಒಟ್ಟು ಮದ್ವೆ ಕೆಲಸ ಪಗಸ ಮಾಡ್ತೀಯ ಏನು ಬರೀ ಹಿಂಗೆ ಅಡ್ಡಾಡ್ತೀಯ? ಅವ್ರದ್ದು ಇವ್ರದ್ದು ಮಾತು ಕೇಳ್ಕೊಂತ ಮನೆ ಬಳ್ಕೊಳ್ಳೋದು ಯಾವಾಗ ನೀನು? ಮತ್ತು ಮನೆಗೆ ಬೇಕಾದ ಸಾಮಾನು ಸಟ್ಟು ತರೋದು ಯಾವಾಗ? ಊರನ್ನವ್ರಿಗೆ ಹೇಳೋದು ಯಾವಾಗ? ಬರೀ ಇದನ್ನ ಮಾಡ್ಕೊಂತ ಅಡ್ಡಾಡಿದ್ರೆ ಹೆಂಗೆ ನೀನು? ನಡಿ ನಡಿ, ಬದುಕು ಬಾಳೆ ಮಾಡು, ಬರೀ ಮಾತು ಹಚ್ಕೊಂಡ್ ಕುಂತ್ ಬಿಡ್ತೀಯಲ್ಲ.
ಇಲ್ರಿ, ಆಕೆನ ಭಾಳ ಗುಟ್ಟಿನ ವಿಚಾರ ಹೇಳಕ್ಕೆ ಬಂದದ್ಲು, ನೀವು ಬಂದ್ರಿ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಲ ನೋಡು. ಏನಿತ್ತ ಏನ ವಿಚಾರ, ಅಲ್ಲೇ ಹೋಗಿ ಕೇಳ್ಕೊಂಡ್ರೆ ಬರ್ಲೇನ?
ಏ, ಆ ಯಮ್ಮಂದು ಏನು ಗುಟ್ಟು ತರ್ತಿದಿ? ಸುಮ್ಮನೆ ಏನೇನಾರ ಮಾತಾಡ್ತಿರ್ತೈತಿ ಖಾಲಿ ಪಿಲಿ. ಭಾಳ ಅಂದ್ರೆ ರೊಕ್ಕ ಕೇಳಕ್ಕೆ ಬಂದಿರ್ತಾಳೆ ಅಷ್ಟೇ ಆಕೆ. ಅದಕ್ಕೆ ಪೀಟ್ಕೆ ಹಾಕ್ತಿರ್ತಾಳೆ, ಅದು ಹಂಗೆ ಹಿಂಗೆ ಅವ್ರು ಹಂಗೆ ಅಂತಂದು. ಆಕೆ ಮಾತೇನು, ನಡಿ ನಡಿ, ನೀನು ಮಾಡೋ ಕೆಲಸ ಮಾಡು. ಅಂದಂಗೆ ಮನೆ ಬೆಳೆಯಕ್ಕೆ ಹಿಂದಿನ ಮನೆ ಸೋಮಪ್ಪ ಹೇಳೇನು ನೋಡು, ಸೋಮ್ಯ ಬಂದು ಬಳಕ್ ಕೊಡ್ತಾನಂತ. ಎಲ್ಲವೂ ಟಿಜರಿ ಪಜರಿ ಚಂದಾಗಿ ಬೀಗ ಹಾಕು, ಭಾಳ ಕಿಮ್ಮತ್ತಿನ ಸಾಮಾನು ಇರ್ತವೆ ಮನ್ಯಾಗ, ಎಲ್ಲಿ ಹೋಗಕ್ಕೆ ಹೋಗ್ಬೇಡ ಮನೆ ಬಿಟ್ಟು ಕಟ್ಟೇನು.
ಹೇಳೇ ಬಿಟ್ರೆ ನಾಲ. ಸರಿ ತಗೋರಿ, ನಾನೆಲ್ಲಿ ಹೋಕನ್ ಮನೆ ಬಿಟ್ಟು. ಒಂದು ಹತ್ತನ್ ಕೂದ್ಲು ಇತ್ತಾಗ ಅಳಗಿರ್ಬಾರ್ದು ನೋಡು. ಆ ನಮ್ನೆ ಇಲ್ಲೇ ಕಾಯ್ಕೊಂತ ಕುಂದಿರ್ತಾನೆ ಅವ್ನು. ನಮ್ನೆ ಜಾತಿ ನಾಯಿ ಕಾಯ್ತೇವೆ ಅವ್ನ ಮನಿನ, ಆ ನಮ್ನೆ ಕಾಯ್ತೇನೆ ನಾನು. ಎಲ್ಲೆಲ್ಲಿ ಕೈ ಇಟ್ಟಿರ್ಬಾರ್ದು ಮಗ ಅವ. ನೆಟ್ಟು ಬಳಕಂದು ಸೀದಾ ತನ್ನ ಕೆಲಸ ತಾ ಮುಗಿಸ್ಕೊಂಡು ಹೋಗಿರ್ಬೇಕು. ಹ್ಞೂ.
ಹ್ಞೂ, ಅದ ಮತ್ತು ನೀನಿದ್ದೆ ಅಂದ್ರೆ ನನಗೆ ಒಟ್ಟು ಯಾವ್ದ್ಯಾವ್ದು ಚಿಂತಿಲ್ಲ ನೋಡು, ಎಲ್ಲ ಜವಾಬ್ದಾರಿ ತಗಂತಿದ್ದಿ. ಅದಕ್ಕೆ ನಿನ್ನ ಮೇಲೆ ಎಲ್ಲ ಮದ್ವೆಗೆ ಜವಾಬ್ದಾರಿ ಹಾಕೀನಿ. ಅದಕ್ಕೆ ಆ ಕಡೆ ಈ ಕಡೆ ಎಲ್ಲಿ ಅಡ್ಡಾಡಕ್ಕೆ ಹೋಗ್ಬೇಡ, ಮನೆ ಕಡೆ ಲಕ್ಷ್ಯ ಇಟ್ಕೊಂಡು ಮದ್ವೆ ಮುಗಿಸೇನು ಇದನ್ನು. ಕೈ ಖರ್ಚಿಗೆ ಏನಾರು ರೊಕ್ಕ ಬೇಕಂದ್ರೆ ಕೇಳು. ಅಂದಂಗೆ ನಿಮ್ಮ ಅಕ್ಕ ತಂಗಿಯರಿಗೆ ಚಲೋ ಚಲೋ ಸೀರೆ ತಂದು ಕೊಟ್ಬಿಡು. ಏನು ಹಗಲೆಲ್ಲ ಮದ್ವೆ ಮಾಡೋದು ಕೆಟ್ಟಲ್ಲ. ಅವ್ರಿಗೂ ಒಂದು ಚಲೋ ಚಲೋ ತಂಬ ಹಂಗೆ ನಿಮ್ಮ ಅವ್ವಗ, ನಿಮ್ಮ ಅಪ್ಪಗ, ನಿಮ್ಮ ತಮ್ಮಗಳಿಗೆ ನೋಡು, ನಿನಗೆ ಅಂಥವು ಅನುಕೂಲ ಆಕ್ಕವ ಅಂತ ತಂದು ಕೊಟ್ಬಿಡು ಸೀರೆ ಅರ್ಬಿ ಎಲ್ಲವನ್ನ.
ಅವ್ವ, ಅಪರೂಪಕ್ಕೆ ಎಂಥ ಚಲೋ ಮಾತು ಹೇಳಿದ್ರಿ. ಹೌದು ನೋಡ್ರಿ, ನಮ್ಮ ಅವ್ಗ ಒಂದು ಸೀರೆನೂ ಉಡ್ಸಿಲ್ಲ ನಾವು ನಮ್ಮ ಮದುವೆ ಅದಾಗಿದ್ದನ. ಯಾವಾಗ ಒಮ್ಮೆ ಈ ಒಂದು 5-6 ವರ್ಷದಿಂದ ಒಂದು ಸೀರೆ ಉಟ್ಕೊಂಡು ಹೋಗಿದ್ಲು. ಅದಕ್ಕೆ ಒಂದು ಚಲೋ ರೇಷ್ಮೆ ಸೀರೆ ತರ್ತಾನೆ ರೀ ನಮ್ಮ ಅವ್ಗ. ನಮ್ಮ ತಂಗಿಗೆ ಒಂದು ರೇಷ್ಮೆ ಸೀರೆ, ಹಂಗೆ ನಮ್ಮ ಅಕ್ಕಗೆ ಒಂದು ರೇಷ್ಮೆ ಸೀರೆ ಅಷ್ಟೆ, ಭಾಳ ಅಲ್ಲಪ್ಪ.
ಹ್ಞೂ ಸರಿ ತಗ, ನಿನಗೆ ಎಂತ ಬೇಕಂತ ತಗೊಂಬಂದ್ಬಿಡು ಸೀರೆನ. ನನ್ನ ಹೆಸರು ಹೇಳಿ ಉದ್ರಿ ಬರ್ಸಿ ಬಾ, ಅಂಗಡಿ ಪರಿಚಯ ಅದಾನಲ್ಲಿ ಹೆಂಗೆ ಕೊಡ್ತಾನ, ನಾ ಎಲ್ಲ ದುಡ್ಡು ಕೊಡ್ತಾನಂತ ಅವಾಗ.
ಹ್ಞೂ ಸರಿ ತಗೋರಿ.
ಹಂಗೆ ಹೋಗಿರ್ತೀಯಲ್ಲ, ನಮ್ಮ ತಂಗಿಗೆ ಒಂದು ಚಲೋ ಸೀರೆ ತಂದ್ಬಿಡು. ಅವ್ರಿಗೆ ತರಬೇಕಾರ ಅದ ಅಂಥದ ಸೀರೆನ ನಿಮ್ಮ ಅವ್ವಗ ತಂಗಿಗೆ ಅಕ್ಕಗೆ ಎಂತ ತಗಂತಿ ಅಂತದ.
ಅಯ್ಯೇ, ನಿಮ್ಮ ತಂಗಿಗೆ ಅದಕ್ಕೆ ರೇಷ್ಮೆ ಸೀರೆ? ಆಕೇನು ಬಂದ್ ಮಾಡಕ್ಕೆಲ್ಲ ಮಟ್ಟಕ್ಕೆಲ್ಲ. ಅಕ್ಕಿ ಕಾಳಿನ ದಿನ ಬಂದು ಹಂಗ ನ್ಯಾಟ್ ನಿಂತ್ಕೊಂಡು ಎರಡು ಅಕ್ಕಿ ಕಾಳು ಹಾಕಿ ಹೊಕ್ಕಳ. ಆಕಿಗೆ ರೇಷ್ಮೆ ಸೀರೆ ತರ್ಬೇಕಂತ. ಮನ್ಯಾಗ ನಮ್ಮವ್ವ ನಮ್ಮ ಅಕ್ಕ ತಂಗಿಯರೆಲ್ಲ ಬಡ್ದಾಡಿ ಕೆಲಸ ಮಾಡ್ತಾರ, ಅವ್ರಿಗೆ ತಂದ್ರೆ ಒಂದು ಹೆಸರಪ್ಪ. ಈಕಿಗೆ ಎದಕ್ಕೆ ತರ್ಬೇಕು? ತರಂಗಲ್ಲ ನೋಡಿ ನಾನು. 500 ರೂಪಾಯಿ ಸೀರೆ ತಂದರೆ ಉಟ್ಕೊಂಡು ಹೋಗೋದಾದ್ರೆ ಹೋಗ್ಲಿ, ಬಿಡೋದಾದ್ರೆ ಬಿಡಲಿ. ನಮ್ಮ ಮನ್ಯಾಗ ಇರ್ತೈತೆ, ಆಕಿ ಉಟ್ಕೊಂಡು ಹೋಗ್ಲಿಲ್ಲ ಅದ್ರ ಸೀರೆ.
ಈಕಿ ಜೊತೆ ಮಾತಾಡಿ ಗೆಲ್ಲಕ್ಕಾಗೋದಿಲ್ಲ, ಸುಮ್ಮನೆ ಹ್ಞೂ ಅಂದು ನಾ ಎಲ್ಲ ಹೆಂಗೆ ಮುಟ್ಟಿಸ್ಬೇಕು ಹಂಗೆ ಮುಟ್ಟಿಸ್ತೇನೆ ನನ್ನ ತಂಗಿಗೆ, ನಮ್ಮ ಬಾವುಗನ.
ಏನು ಮಕ ತಿರ್ಕೊಂಡು ವಿಚಾರ ಮಾಡಕತ್ತಿದ್ರಲ್ಲ, ನಾ ಹೇಳಿದ್ ಸರಿ ಐತಿಲ್ಲ?
ಏ ಹೌದೌದು, ನೀನು ಮಾತಾಡಿದ ಮೇಲೆ ಮುಗಿದೋತು, ಅದಕ್ಕೆ ನಿನ್ನ ಮೇಲೆ ಜವಾಬ್ದಾರಿ ಕೊಟ್ಟಿರೋದು ನಾನು. ಮತ್ತು ಸರಿ ತಗ, 500 ರೂಪಾಯ್ದು ಅಂತೀಯಲ್ಲ ನೋಡು, ಅದಕ್ಕಿಂತ ಒಂಚೂರು ಕಮ್ಮಿದಿದ್ರು ಕೊಟ್ಬಿಡು, ನಡಿತೈತೆ. ಆಕೆ ಏನು ಬಂದು ಮಾಡೋಕ್ಕೆಲ್ಲ ಮಟ್ಟಕ್ಕೆಲ್ಲ.
ಹ್ಞೂ, ಹಂಗೆ ಬರ್ರಿ ದಾರಿಗೆ ಮತ್ತೆ.
ನಡಿಯೇ ಮರೆ, ಹೊಟ್ಟೆ ಸಾಕತ್ತೆ. ಓ, ಏನು ಮಾಡಿದ್ರು ಉಣ್ಣಾಕ? ರೊಟ್ಟಿ ಮುದ್ದೆ ಏನಾರು ಮಾಡಿ ಏನು ಬರೀ ಅನ್ನ ಕುಚ್ಚಿಟ್ಟಿ? 3 ದಿನ ಸುಟ್ಟು ಅನ್ನ ತಿಂದು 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 ಸಾಕಾಗ್ಬಿಟ್ಟೈತೆ, ನಾಳೆ ಜಿಡ್ಡು ಕಟ್ಟಿದಂಗೆ ಆಗೈತಿ. ಚಲೋ ಹೊತ್ನಾಗ ಮೆಂತ್ಯ ತಂಬಳಿ ಮಾಡಿ ಎರಡು ಮುದ್ದೆ ಮಾಡಿ ಬಿಸಿಯೋ ನನ್ನ ಮಧ್ಯಾಹ್ನಕ್ಕೆ.
ಇಲ್ಲಪ್ಪ, ಆಗೋದಿಲ್ಲ ತೆಗಿ. ಮುದ್ದೆ ತಿರ್ವಾಕ ನನ್ನ ಕೈ ನೋಯ್ತವು. ಅನ್ನನ ಮಾಡಕ್ಕೆ ನೋಡಿ ನಾನು. ನಾಳೆ ಸೊಸೆ ಬರ್ತಾಳಲ್ಲ, ಆಕಿ ಕೈಯ ಮಾಡಿಸ್ಕೊಂಡು ಉಂಡ್ರೆ ಮುದ್ದೆರ ಆತು ರೊಟ್ಟೆರ ಆತು. ನನಗಾಗೋದಲ್ಲ, ಬರ್ಬರ್ತಾ ಏನು ವಯಸ್ಸು ಬರ್ತತೇನ?